ಅತಸೋ ಯುಗಸಂಧ್ಯಾಯಾಂ ದಸ್ಯುಪ್ರಾಯೇಷು ರಾಜಸು ಜನಿತಾ ವಿಷ್ಣು ಯಶಸೋ ನಾಮ್ನಾಂ ಕಲ್ಕಿ ಜಗತ್ಪತಿ. ಅನಂತರ ಎರಡು ಯುಗಗಳ ಸಂಧಿಕಾಲದಲ್ಲಿ ಸೃಷ್ಟಿಕರ್ತನಾದ ಭಗವಂತನು ವಿಷ್ಣು ಯಶನ ಮಗನಾಗಿ ಕಲ್ಕಿ ಎಂಬ ಹೆಸರಲ್ಲಿ ಅವತರಿಸುತ್ತಾನೆ. ಈ ಕಾಲದಲ್ಲಿ ಭೂಮಿಯ ಆಳರಸರು ದರೋಡೆಗಾರರ ಮಟ್ಟಕ್ಕೆ ಇಳಿದಿರುತ್ತಾರೆ. ಇಲ್ಲಿ ಕಲ್ ಇಲ್ಲಿ ಭಗವಂತನು ಕಲ್ಕಿಯಾಗಿ ಅವತರಿಸುವ ಬಗ್ಗೆ ಇನ್ನೊಂದು ಭವಿಷ್ಯದ್ವಾಣಿಯನ್ನು ನುಡಿಯಲಾಗಿದೆ. ಅವನು ಎರಡು ಯುಗಗಳ ಸಂಧಿ ಕಾಲದಲ್ಲಿ ಅವತರಿಸಬೇಕಾಗಿದೆ. ಅಂದರೆ ಕಲಿಯುಗ ಕೊನೆ ಹಂತ ಮತ್ತು ಸತ್ಯಯುಗ ಮೊದಲನೇ ಹಂತ, ಮಧ್ಯದಲ್ಲಿ ಕಲ್ಕಿ ಆವಿರ್ಭವಿಸ್ತಾನೆ. ಕಲಿಯುಗದ ಕೊನೆ ಮತ್ತು ಸತ್ಯಯುಗದ ಆರಂಭ ಆ ಸಂಧಿ ಕಾಲವಾಗಿದೆ. ವರ್ಷ ತಿಂಗಳ ತಿಂಗಳಿಗಂತ ಸತ್ಯ, ತ್ರೇತ, ದ್ವಾಪರ ಮತ್ತು ಕಲಿ ಎಂಬ ನಾಲ್ಕು ಯುಗಗಳ ಚಕ್ರವು ಪುನರಾವರ್ತಿತವಾಗುತ್ತದೆ. ಸದ್ಯದ ಕಲಿಯುಗವು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳ ಕಾಲಾವಧಿ ಉಳ್ಳದು. ಆ ಕಾಲಾವಧಿಯಲ್ಲಿ ಕುರುಕ್ಷೇತ್ರ ಮಹಾಯುದ್ಧದ ಅನಂತರ ಮತ್ತು ಪರೀಕ್ಷಿತ ರಾಜನ ಆಳ್ವಿಕೆಯ ಅನಂತರ ನಾವು ಕೇವಲ ಐದು ಸಾವಿರ ವರ್ಷಗಳನ್ನು ಮಾತ್ರ ಕಳೆದಿದ್ದೀವಿ. ಅದರಿಂದ ಕಲಿಯುಗಕ್ಕೆ ಇನ್ನೂ ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ವರ್ಷಗಳ ಕಾಲಾವಧಿ ಬಾಕಿ ಇದೆ. ಅಂದರೆ ಶ್ರೀಮದ್ ಭಾಗವತದಲ್ಲಿ ಮುನ್ನುಡಿರುವಂಥ ಇಷ್ಟು ವರ್ಷಗಳ ಅನಂತರ ಕಲ್ಕಿ ಅವತಾರವು ಸಂಭವಿಸುವುದು. ಕಲ್ಕಿಯ ತಂದೆಯ ಹೆಸರು ವಿಷ್ಣು ಯಶನೆಂದು, ಆತನು ಒಬ್ಬ ವಿದ್ಯಾವಂತ ಬ್ರಾಹ್ಮಣನಾಗಿರುವನೆಂದು ಹೇಳಲಾಗಿದೆ. ಶಂಬಲ ಎಂಬ ಹಳ್ಳಿಯ ಹೆಸರನ್ನು ಕೂಡ ಪ್ರಸ್ತಾವಿಸಲಾಗಿದೆ.
ನಾವು ಮೊದಲು ಹೇಳಿದಂತೆ ಕಾಲಾನುಕ್ರಮದಲ್ಲಿ ಈ ಎಲ್ಲ ಭವಿಷ್ಯದ್ವಾಣಿಗಳು ವಾಸ್ತವಗಳಾಗಿ ಪರಿಣಮಿಸುತ್ತವೆ. ಶ್ರೀಮದ್ಭಾಗವತ ಅಧಿಕೃತ ಆ ರೀತಿಯದು. ಅವತಾರಾಯ ಸಂಖ್ಯಾಯ ಹರೇ ಸತ್ವ ನಿಧರ್ತಿ ಚ ಯತಿ ವಿದಾಸೇನ ಪುಣ್ಯ ಸರಸ ಸ್ಯು ಸಹಸ್ರಶ. ಹೇ ಬ್ರಾಹ್ಮಣರೇ, ಅಕ್ಷಯವಾದ ಜಲಮೂಲದಿಂದ ಹರಿಯುವ ಸಾವಿರಾರು ತೊರಗ ತೊರೆಗಳಂಥ ಭಗವಂತನ ಅವತಾರಗಳು ಕೂಡ ಅಸಂಖ್ಯವಾದವು. ಅಂದರೆ ಭಗವಂತ ಹತ್ತು ಅವತಾರ ಅಲ್ಲದೆ ಅಲ್ದಿರೋ ಅನೇಕ ಅನ್ಲಿಮಿಟೆಡ್ ಅವತಾರದಲ್ಲಿ ಭಗವಂತ ಇದ್ದಾನೆ. ಇಲ್ಲಿ ಕೊಟ್ಟಿರುವ ದೇವೋತ್ತಮ ಪರಮಪುರುಷನ ಅವತಾರಗಳ ಪಟ್ಟಿ ಅಪೂರ್ಣವಾದದ್ದು. ಇದು ಕೇವಲ ಅವತಾರಗಳ ಆಂಶಿಕ ನೋಟ ಮಾತ್ರ. ಶ್ರೀ ಹಯಗ್ರೀವ, ಹರಿ, ಹಂಸ, ಪೃಶ್ನಿಗರ್ಭ, ವಿಭು, ಸತ್ಯಸೇನ, ವೈಕುಂಠ, ಸಾರ್ವಭೌಮ, ವಿಶ್ವಸೇನ, ಧರ್ಮಸೇತು, ಸುಧಾಮ, ಯೋಗೀಶ್ವರ, ಬೃಹದ್ಭಾನು ಮೊದಲಾದ ಪೂರ್ವಕಾಲದ ಅವತಾರಗಳು ಅನೇಕ. ಶ್ರೀ ಪ್ರಹ್ಲಾದ ಮಹಾರಾಜರು ತಮ್ಮ ಪ್ರಾರ್ಥನೆಯಲ್ಲಿ ಹೀಗೆ ಹೇಳುತ್ತಾರೆ: ನನ್ನ ಪ್ರಭುವೇ, ಎಷ್ಟು ಜೀವರಾಶಿಗಳಿವೆಯೋ ಅಷ್ಟು ಬಗೆಯ ಅವತಾರಗಳನ್ನು ನೀನು ಎತ್ತುತ್ತೀಯ. ಉದಾಹರಣೆಗೆ ಜಲಚರ ಜಲಚರಗಳಾಗಿ, ಸಸ್ಯಗಳಾಗಿ, ಸರೀಸೃಪಗಳಾಗಿ, ಹಕ್ಕಿಗಳಾಗಿ, ಪ್ರಾಣಿಗಳಾಗಿ, ನರರಾಗಿ, ಸುರರಾಗಿ ನೀನು ಅವತರಿಸುತ್ತೀಯೆ. ಶಿಷ್ಟ ರಕ್ಷಣಾ ಮತ್ತು ದುಷ್ಟ ಶಿಕ್ಷಣವೇ ಈ ಅವತಾರಗಳ ಉದ್ದೇಶ. ಅಂದರೆ ದುಷ್ಟನ ಸಮಾಪ್ತಿ ಮಾಡ್ತಾನೆ, ಅಧರ್ಮನ ಸಮಾಪ್ತಿ ಮಾಡ್ತಾನೆ, ಕರುಣೆನ ಕೊಡ್ತಾನೆ. ಇದು ನಾರಾಯಣ ಅವತಾರ. ಬೇರೆ ಬೇರೆ ಯುಗಗಳ ಅಗತ್ಯಕ್ಕೆ ಅನುಗುಣವಾಗಿ ನೀನು ಬೇರೆ ಬೇರೆ ಅವತಾರಗಳನ್ನು ಎತ್ತುತ್ತೀ. ಕಲಿಯುಗದಲ್ಲಿ ನೀನು ಒಬ್ಬ ಭಗವದ್ ಭಕ್ತನಾಗಿ ಅವತರಿಸುತ್ತೀಯೆ. ಕಲಿಯುಗದಲ್ಲಿ ಭಗವಂತ ಭಕ್ತನಾಗಿ ಅವತರಿಸುತ್ತಾರೆ ಶ್ರೀಕೃಷ್ಣನು. ಕಲಿಯುಗದ ಭಗವಂತನ ಈ ಅವತಾರವೇ ಭಗವಾನ್ ಸತ್ಯನಾರಾಯಣ ಅವತಾರ. ಭಾಗವತದಲ್ಲಿ ಮತ್ತು ಇತರ ಶಾಸ್ತ್ರಗ್ರಂಥಗಳಲ್ಲಿ ಬೇರೆ ಬೇರೆ ಕಡೆ ಸತ್ಯನಾರಾಯಣ ಭಗವಂತನ ಅವತಾರವೆಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ರಾಮ, ನರಸಿಂಹ, ವರಾಹ, ಮತ್ಸ್ಯ, ಕೂರ್ಮ ಮೊದಲಾದ ಅನೇಕ ಅವತಾರಗಳು ಇರುವುದಾದರೂ ಭಗವಂತನು ಕೆಲವೊಮ್ಮೆ ತಾನೇ ಸಾಕ್ಷಾತ್ ಭೂಮಿಯಲ್ಲಿ ಅವತರಿಸುತ್ತಾನೆ ಎಂಬುದಾಗಿ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಪರೋಕ್ಷವಾಗಿ ಹೇಳಲಾಗಿದೆ. ಭಗವಾನ್ ಕೃಷ್ಣ ಮತ್ತು ಭಗವಾನ್ ಸತ್ಯನಾರಾಯಣ ಮಹಾಪ್ರಭು. ಈ ದೃಷ್ಟಿಯಿಂದ ಅವತಾರಗಳೆಲ್ಲ ಬೇರೆ ಎಲ್ಲ ಅವತಾರಗಳ ಮೂಲ ಆಕಾರವೇ ಎಂದು ಹೇಳಬೇಕು. ಮುಂದಿನ ಶ್ಲೋಕದಲ್ಲಿ ಈ ಅಂಶವನ್ನು ಸ್ಪಷ್ಟವಾಗಿ ವಿವರಿಸಲಾಗುವುದು. ಒಟ್ಟಾರೆ ಭಗವಂತನು ಯಾವಾಗಲೂ ಪ್ರಸ್ತಾವಿಸಲಾದಂತಹ ಅಸಂಖ್ಯಾತ ಅವತಾರಗಳಲ್ಲಿ ಅನಂತವಾದ ಮೂಲ ಆಕಾರ ಎನ್ನಬಹುದು. ಆದರೆ ಅಂಥ ಅವತಾರಗಳನ್ನು ಅಸಾಮಾನ್ಯವಾದ ನಿರ್ದಿಷ್ಟ ನಿಯೋಗಗಳಿಂದ ಗುರುತಿಸಲಾಗುವುದು. ಆ ಅಸಾಮಾನ್ಯ ಕಾರ್ಯಗಳಾದರೂ ಸಾಮಾನ್ಯ ಜೀವಿಗಳು ನಿರ್ವಹಿಸಲು ಅಸಾಧ್ಯವಾದಂಥವು. ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಶಕ್ತ್ಯಾವಾಹನ ಪಡೆದ ಭಗವಂತನ ಅವತಾರಗಳನ್ನು ಗುರುತಿಸಲು ಈ ಅಸಾಮಾನ್ಯ ಕಾರ್ಯಗಳೇ ಓರುಗಲ್ಲುಗಳು ಎನ್ನಬಹುದು. ಮೇಲೆ ನಮೂದಿಸಿರುವ ಭಗವಂತನ ಕೆಲವು ಅವತಾರಗಳಂತೂ ಬಹುಮಟ್ಟಿಗೆ ಆತನ ಸ್ವಾಂಶ ವಿಸ್ತರಣೆಗಳು, ಇಲ್ಲ ನಾರಾಯಣ ಅವತಾರಗಳು. ಉದಾಹರಣೆಗೆ ಕುಮಾರರು ಆಧ್ಯಾತ್ಮಿಕ ಜ್ಞಾನದಿಂದ ಶಕ್ತ್ಯಾವೇಶಿತರಾಗಿದ್ದರು. ನಾರದರು ಭಕ್ತಿ ಸೇವೆಯಿಂದ ಶಕ್ತಿವೇಶರಾಗಿದ್ದಾರೆ. ನಾರದರು ನಾರಾಯಣನ ಭಕ್ತರಾಗಿ ಮತ್ತು ನಾರಾಯಣ ಅವತಾರವಾಗಿಯೂ ಇದ್ದಾರೆ. ನಾರದರು ಮಹಾರಾಜ ಪೃಥುವಾಡಳಿತ ಕಾರ್ಯ ಸಂಧಾನಕ್ಕಾಗಿ ಶಕ್ತ್ಯಾವೇಶನಾಗಿದ್ದಾನೆ. ಮತ್ಸ್ಯಾವತಾರವು ನೇರವಾಗಿ ಭಗವಂತನ ಸ್ವಾಂಶ ರೂಪವಾಗಿದೆ. ಆದುದರಿಂದ ಭಗವಂತನ ಅಸಂಖ್ಯಾತ ಅವತಾರಗಳು ವಿಶ್ವಾದ್ಯಂತ ನಿರಂತರವಾಗಿ ಯಾವುದೇ ತಡೆಯಿಲ್ಲದೆ ಜಲಪಾತದಂತೆ ನೀರು ಒಂದೇ ಸಮನ ಸುರಿಯುವಂತೆ ಸಂಭವಿಸುತ್ತಲೇ ಇರುತ್ತವೆ. ಋಷಯೋ ಮನವೋ ದೇವಾ ವಸುಪುತ್ರ ಮಹೌಜಸಃ ಕಲಯಃ ಸರ್ವಾ ಹರೇರೇವ ಸಪ್ರಜಾಪತಯೇ ಸ್ಮೃತಾಃ. ಎಲ್ಲ ಋಷಿಗಳು, ಮನುಗಳು, ದೇವತೆಗಳು ಮತ್ತು ಮನುವಿನ ಸಂತತಿಯವರು ವಿಶೇಷ ಸಾಮರ್ಥ್ಯವನ್ನು ಹೊಂದಿರುವವರಾಗಿದ್ದು ಭಗವಂತನ ಸ್ವಾಂಶ ರೂಪಗಳು ಅಥವಾ ಸ್ವಾಂಶ ರೂಪದ ಭಾಗಗಳು ಆಗಿರುತ್ತಾರೆ. ಪ್ರಜಾಪತಿಗಳನ್ನು ಈ ಪಟ್ಟಿಯಲ್ಲಿ ಸೇರಿಸಬಹುದು.
ತುಲನಾತ್ಮಕವಾಗಿ ಕಡಿಮೆ ಶಕ್ತಿಯನ್ನು ಹೊಂದಿರುವವರನ್ನು ವಿಭೂತಿ ಅವತಾರಗಳೆಂದು, ಹೆಚ್ಚು ಶಕ್ತಿಯನ್ನು ಹೊಂದಿರುವವರನ್ನು ಆವೇಶ ಅವತಾರಗಳೆಂದು ಕರೆಯಲಾಗುವುದು.
ನಮಸ್ತೆ ಸರ್. ಸರ್, ಅದೇ ಸರ್, ಆವಾಗ ಅವ್ರು ಇನ್ನೂ ತುಳಸಿ ಫೋನ್ ರೆಸ್ಪಾಂಡ್ ಮಾಡಿಲ್ಲ.
ಯೇ ಚಾಂಶಕಲಾಃ ಪುಂಸಃ ಕೃಷ್ಣಸ್ತು ಭಗವಾನ್ ಸ್ವಯಂ ಇಂದ್ರಾರಿವ್ಯಾಕುಲಂ ಲೋಕಂ ಮೃಡಯಂತೆ ಯುಗೇ ಯುಗೇ.
ಅದಕ್ಕೆ ಕೇಳಿದ್ದೆ. ಫೋನ್ ಎಲ್ಲ ಮಾಡಿದೆ, ಎತ್ತಲಿಲ್ಲ. ಎತ್ತಲಿಲ್ಲ, ಏನೋ ಬ್ಯುಸಿ ಇದ್ದೀನಿ ಅಂತ ಮೆಸೇಜ್ ಹಾಕಿ ಬಿಟ್ಟೆ.
ಮೇಲೆ ಉಲ್ಲೇಖಿಸಲಾಗಿರುವ ಎಲ್ಲ ಅವತಾರಗಳು ಭಗವಂತನ ಸ್ವಾಂಶ ಭಾಗಗಳು ಅಥವಾ ಸ್ವಾಂಶ ಭಾಗಗಳು ಭಾಗಗಳು ಆಗಿರುತ್ತಾರೆ.
ಅವ್ರು ಬೆಳಗ್ಗೆ ಯಾರ ಫೋನ್ ಎತ್ತುತ್ತಾ ಇಲ್ಲ ಅಂತೆ.
ಆದರೆ ಭಗವಾನ್ ಕೃಷ್ಣನು ಮಾತ್ರ ಮೂಲ ದೇವೋತ್ತಮ ಪರಮಪುರುಷನಾಗಿದ್ದಾನೆ.
ಆಕೆ ತುಳಸಿ ಮಾಡಿದಾಗಲೂ ಎತ್ತಿಲ್ಲ ಫೋನ್ ಅಂತ. ಕೊತ್ವಾಲ್ ಫೋನ್ಗೂ ರೆಸ್ಪಾಂಡ್ ಆಗ್ತಿಲ್ಲ ಅಂತ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಯಾವ ಯಾವಾಗ ಭೂಮಿಯಲ್ಲಿ ನಿರಶ್ವರಾದ್ದರಿಂದ ಗೊಂದಲ ಉಂಟಾಗುವುದೋ ಆಗೆಲ್ಲ ಭಗವಂತನು
ಹ್ಞೂ ಹ್ಞೂ
ಭಕ್ತರನ್ನು ಕಾಪಾಡೋದಕ್ಕೋಸ್ಕರ ಅವತಾರ ಎತ್ತುತ್ತಾನೆ.
ಹ್ಞೂ ಅದೇ ಅದೇ.
ಧರ್ಮ ಸಂಸ್ಥಾಪನೆ, ಕರುಣ ಸಂಸ್ಥಾಪನೆಗೆ ಕೃಷ್ಣನು ಅವತಾರವೆತ್ತುತ್ತಾನೆ.
ಅದೇ ಸಾಯಂಕಾಲ ಬಿಸಿಲು ಬೇಕಾದ್ರೆ ಕಾಲ್ ಮಾಡ್ತಾರೆ. ಹಾಂ
ಯಾವಾಗ ಯಾವಾಗ ಅಗತ್ಯವಿದೆ ಆವಾಗೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಮೇಲಿನ ಶ್ಲೋಕದಲ್ಲಿ ದೇವೋತ್ತಮ ಪರಮಪುರುಷನಾದ ಭಗವಾನ್ ಕೃಷ್ಣನು ಬೇರೆ ಅವತಾರಗಳಿಗಿಂತ ಭಿನ್ನ ಎಂಬುದನ್ನು ಗುರುತಿಸಲಾಗಿದೆ.
ಹ್ಞೂ ಅದೇ.
ನಿರ್ನಿಮಿತ್ತ ದಯೆಯಿಂದ ಭಗವಂತನು ತನ್ನ ಆಧ್ಯಾತ್ಮಿಕ ನೆಲೆಯಿಂದ ಕೆಳಗಿಳಿಯುತ್ತಾನೆ ಎಂಬ ಕಾರಣದಿಂದ ಮಾತ್ರ ಆತನ ಹೆಸರನ್ನು ಉಳಿದ ಅವತಾರಗಳೊಂದಿಗೆ ಹೇಳಲಾಗುತ್ತದೆ.
ನಾನು ಒಂದು ಐಡಿಯಾಯಿಂದ ಬಂದು ಇದಾಗಿದ್ದೀನಿ ಅಷ್ಟೇ. Nobody is asking anything. ಹ್ಞೂ ಹ್ಞೂ
ಅವತಾರ ಎಂದರೆ ಕೆಳಗಿಳಿಯುವುದು ಎಂದರ್ಥ.
ಹ್ಞೂ ಅದೇ ಅದೇ
ತನ್ನ ಎಲ್ಲ ಅವತಾರಗಳಲ್ಲೂ ಸ್ವಯಂ ಭಗವಂತನು ಕೂಡ
ಅದೇ ಅದೇ. ಹಾಂ ಹ್ಞೂ
ಬೇರೆ ಬೇರೆ ಲೋಕಗಳಲ್ಲಿ ಭೌತ ಜಗತ್ತಿನ ಬೇರೆ ಬೇರೆ ಜೀವರಾಶಿಗಳ ಮಧ್ಯೆ ಕೆಲವು ನಿರ್ದಿಷ್ಟ ಕಾರ್ಯಗಳನ್ನು ನಿರ್ವಹಿಸಲು ಕೆಳಗಿಳಿಯುತ್ತಾನೆ.
ಆ ಹೆಸರೇ ಇಟ್ಕೋಬೇಕು. ಹ್ಞೂ ಹೌದೌದು
ಕೆಲವೊಮ್ಮೆ ತಾನೇ ಬರುತ್ತಾನೆ, ಕೆಲವು ಬಾರಿ ಆತನೇ ಬೇರೆ ಬೇರೆ
ಹೌದೌದು ಹೌದೌದು.
ಅವತಾರಗಳಲ್ಲಿ ಬರುತ್ತಾನೆ, ಪ್ರತ್ಯಕ್ಷವಾಗಿಯೋ ಅಥವಾ ಪರೋಕ್ಷವಾಗಿಯೋ ಬರುತ್ತಾನೆ.
ಕಾಪಿ ಮಾಡ್ಬೋದಾಯ್ತು, ಒಂದು ಚಾನ್ಸ್ ಸಿಕ್ಕಿತ್ತಲ್ಲ.
ನಿರ್ದಿಷ್ಟವಾದ ಕಾರ್ಯಗಳನ್ನು ನಿರ್ವಹಿಸಲು ಅವತರಿಸುತ್ತಾನೆ,
ಹೌದು ಹೌದೌದು. ಚಾನ್ಸ್ ಇದೆ.
ಪ್ರತ್ಯಕ್ಷವಾಗುತ್ತಾನೆ.
ಅವರು ಬೇರೆ ಯಾರ್ಯಾರು ಬ್ರಾಹ್ಮಣರು ಹೇಳಿದ್ರೆ ಕರೆಕ್ಟ್ ಇದು.
ಸ್ವಾಂಶ ರೂಪ ಅಥವಾ ಸ್ವಾಂಶ ರೂಪದ ಭಾಗಗಳಲ್ಲಿ ಈ ಸಮೃದ್ಧಿ ಅಂಶವಾಗಿ ಆಂಶಿಕವಾಗಿ ಪ್ರಕಟವಾಗುತ್ತವೆ.
ಆ ಬರೀ ಕೊತ್ವಾಲ್ ಅಂತಾರೆ. ಎಲ್ಲ ಅವನು ಏನೋ ಬ್ರೈನ್ ವಾಶ್ ಮಾಡ್ತಾನೆ.
ಅದಕ್ಕೆ ಕಾರಣ ಕೆಲವು ನಿಶ್ಚಿತವಾದ ಕಾರ್ಯಗಳಿಗೆ ಭಗವಂತನ ವಿಭಿನ್ನ ಶಕ್ತಿಗಳ ಕೆಲವು ಪ್ರಕಟಣೆಗಳ ಅಗತ್ಯವಿರುತ್ತದೆ ಎಂಬುದು ಗಮನಿಸಬೇಕಾದ ಸಂಗತಿ.
ಅವನು ಏನು ಹೇಳ್ತಾನೆ, ಆ ಸಲ ನೀವು ಕಟ್ಟಿರೋ ದುಡ್ಡು ನಮ್ಗೆ ಗೊತ್ತಿದ್ದೇ ಇಲ್ಲ ಅದೇ ಹೇಳ್ಬಿಡ್ತಾನೆ. ಈಗ ಕೋರ್ಟಲ್ಲಿ ದುಡ್ಡು ಕಟ್ಟಿರೋ ಸುದ್ದಿ ಕೊತ್ವಾಲ್ ಅಲ್ಲಿ ಕೊತ್ವಾಲ್ ಅವ್ರಿಗೆ ಹೇಳಿರ್ತಾನೆ ಇಲ್ಲ.
ಒಂದು ಕೋಣೆಯಲ್ಲಿ ಸಣ್ಣ ವಿದ್ಯುತ್ ದೀಪಗಳು ಬೆಳಗುತ್ತವೆ ಎಂದರೆ ವಿದ್ಯುತ್ ಕೇಂದ್ರಾಗಾರದ ಶಕ್ತಿಯು ಅಷ್ಟು ಸೀಮಿತವಾದದ್ದು ಎಂದು ಭಾವಿಸಬಾರದು.
ಕೊತ್ವಾಲ ಕೊತ್ವಾಲ್ ಗೊತ್ತು, ಇವ್ರಿಗೆ ಹೇಳಿರ್ಬೇಕಲ್ಲ. ಅವ್ನು ಹೇಳಿರಲ್ಲ, ಏನೋ ಕನ್ಕೊಂಡಿರ್ತಾನೆ.
ಅದೇ ವಿದ್ಯುತ್ ಕೇಂದ್ರಾಗಾರವು ಭಾರಿ ಭಾರಿ ಯಂತ್ರಗಳಿಗೆ ಹೆಚ್ಚಿನ ಶಕ್ತಿಯನ್ನು ಒದಗಿಸಿ ಕಾರ್ಯನಿರ್ವಹಿಸುವಂತೆ ಮಾಡಬಹುದು.
ಅವರು ಇನ್ನೊಬ್ಬ ಲಾಯರ್ ಕನ್ಸಲ್ಟ್ ಮಾಡೋಕ್ಕೆ, ದುಡ್ಡು ಖರ್ಚು ಮಾಡೋಕ್ಕೆ ಯೋಚನೆ ಮಾಡ್ತಾರೆ, ಅವ್ರು ಯೋಚನೆ ಮಾಡಲ್ಲ.
ಅದೇ ರೀತಿ ಕೆಲವು ಬಾರಿ ಭಗವಂತನ ಅವತಾರಗಳು ಸೀಮಿತ ಶಕ್ತಿಯನ್ನಷ್ಟೇ ಪ್ರದರ್ಶಿಸಿದರೆ ಅದಕ್ಕೆ ಕಾರಣ ಆ ನಿಶ್ಚಿತ ಕಾಲದಲ್ಲಿ ಅಷ್ಟು ಭಕ್ತಿ ಪ್ರದರ್ಶನ ಸಾಕು ಎಂಬುದು ಮಾತ್ರ.
ಹಾಂ ಹ್ಞೂ ಅಲ್ಲ, ಅದೇ ಅದೇ ಯಾರಾದರೂ ಲಾಯರ್ನ ಕರೆಸಿ ಹೇಳಿ, ಏನಿದೆ ಒಂದು ಅಮೌಂಟ್ ಕೊಟ್ಬಿಟ್ಟು ನಾನು ನಾನು ಮಾತಾಡಿ, ನಾನು ನಮ್ಮ ನಮ್ಮ ಮುಂದೆ ಮಾತಾಡಿ, ಪರವಾಗಿಲ್ಲ ಅಂತ ಹೇಳ್ತೀನಿ.
ಯಾವಾಗ ಎಷ್ಟು ಅವತಾರ ಎಷ್ಟು ಅವತಾರ ಇರುತ್ತೋ ಅಷ್ಟು ಮಾತ್ರ ಭಗವಂತನ ಕೆಲಸ ಮಾಡ್ತಾರೆ.
ಅವ್ರ ಮಗಳು ಆ್ಯಕ್ಚುಲಿ ಆ ಹುಡುಗಿ ಎಂಪ್ಲಾಯಿ ಇದ್ದಾಳೆ, ತುಳಸಿ ಅವ್ರ ಮಗಳು ಓದ್ಕೊಂಡಿದ್ದಾಳೆ.
ಜಾಸ್ತಿ ಮಾಡಲ್ಲ, ಕಡಿಮೆ ಮಾಡಲ್ಲ, ಲಿಮಿಟಲ್ಲಿ ಮಾಡ್ತಾರೆ.
ಇವ್ರಿಗೆ ಗೊತ್ತಿಲ್ಲ ಅಂದರೆ ಆ ಹುಡುಗಿ ಸ್ವಲ್ಪ ಯೋಚನೆ ಮಾಡಬೇಕು.
ಉದಾಹರಣೆಗೆ ಭಗವಾನ್ ಪರಶುರಾಮನು ಇಪ್ಪತ್ತೊಂದು ಬಾರಿ ಅವಿಧೇಯರಾದ ಕ್ಷತ್ರಿಯರನ್ನು ಕೊಲ್ಲುವುದಕ್ಕೂ ಮೂಲಕ ಮತ್ತು ಭಗವಾನ್ ನರಸಿಂಹನು ಮಹಾಶಕ್ತಿಶಾಲಿಯೂ ನಾಸ್ತಿಕನೂ ಆದ ಹಿರಣ್ಯಕಶಿಪುವನ್ನು ಕೊಲ್ಲುವುದರ ಮೂಲಕ ಅಸಾಮಾನ್ಯ ಸಮೃದ್ಧಿಯನ್ನು ಪ್ರದರ್ಶಿಸುತ್ತಾರೆ.
ಇಂಜಿನಿಯರಿಂಗ್ ಓದಿದ್ದಾರೆ, ಇಂಜಿನಿಯರಿಂಗ್ ಕೆಲಸ ಮಾಡ್ತಾರೆ. ಅಂದರೆ ಆಕ್ಸೆಂಚರ್ಗೆ ಕೆಲಸ ಮಾಡ್ತಾರೆ, ಎಲೆಕ್ಟ್ರಾನಿಕ್ ಸಿಟಿಲಿ. ಅದೇ ಇವ್ರಿಗೇನೂ ಗೊತ್ತಿಲ್ಲ, ಬಟ್ ಇವ್ರು ರೇಷ್ಮೆ ಕ್ಯೂರಿಯಾಸಿಟಿ ಇರ್ಬೋದು, ಏನೋ ಇಂಪ್ಲಿಮೆಂಟ್ ಮಾಡೋಂಗಿರುತ್ತೆ.
ಹಿರಣ್ಯಕಶಿಪು ಎಷ್ಟು ಶಾಲಿಯ ಶಕ್ತಿಶಾಲಿಯನಾಗಿದ್ದನೆಂದರೆ ಬೇರೆ ಲೋಕದ ದೇವತೆಗಳು ಆತನ ಉಬ್ಬಿನ ಅಗಾಧಕ್ಕೆ ಕೊಂಕಿನಿಂದ ನಡುಗಿ ಹೋಗುತ್ತಿದ್ದರು.
ಅವ್ರ ನಂಬರ್ ಇಲ್ಲ ನನ್ನ ಹತ್ರ ಹುಡುಗಿದು. ಹಾಂ, ಅದೇ.
ಭೌತಿಕ ಅಸ್ತಿತ್ವದ ಉನ್ನ ಉನ್ನತ ಮಟ್ಟಗಳಲ್ಲಿ ಇದ್ದಂಥ ದೇವತೆಗಳು ಅತ್ಯಂತ ಶ್ರೀಮಂತರಾದ ಮಾನವ ಜೀವಿಗಳನ್ನು ಆಯುಷ್ಯದ ಪ್ರಮಾಣದಲ್ಲಿ, ಸೌಂದರ್ಯದಲ್ಲಿ, ಸಂಪತ್ತಿನಲ್ಲಿ, ಪರಿಕರಗಳಲ್ಲಿ ಮತ್ತು ಉಳಿದ ಎಲ್ಲ ಅಂಶಗಳಲ್ಲಿ ಮೀರಿಸುವಂಥವರು.
ಹ್ಞೂ, ಹೌದು ಹೌದು. ಸರಿ ಸರಿ ಸರಿ, ನಾನು ಈಗ ಫಾಲೋಅಪ್ ಮಾಡ್ತೀನಿ ಎಲ್ಲರಿಗೆ ನೋಡಿ. ಆಗಲಿ, ಅದೇ ಅದೇ. ಸರಿ ಸರಿ.
ಆದರೂ ಹಿರಣ್ಯಕಶಿಪು ಎಂದರೆ ಅವರು ಭಯಪಡುತ್ತಿದ್ದರು.
ಕುಮಾರ್ ಸರ್ ಇನ್ನೂ ಫೋನ್ ಮಾಡಿಲ್ಲ.
ಆದುದರಿಂದ ಭೌತಿಕ ಜಗತ್ತಿನಲ್ಲಿ ಹಿರಣ್ಯಕಶಿಪು ಇಂಥ ಶಕ್ತಿಶಾಲಿಯಾಗಿದ್ದ ಎಂಬುದನ್ನು ನಾವು ಸುಲಭವಾಗಿ ಊಹಿಸಬಹುದು.
ಅದೇ ಅವ್ರೇನೋ ಅದೇನೋ ಡಾಕ್ಯುಮೆಂಟ್ಸ್ ಏನೋ ಡಾಕ್ಯುಮೆಂಟ್ ತಿಳಿಸ್ತೀನಿ ಅಂತಂದ್ರಲ್ಲ, ಅದೇನೋ ನಾವೇನಾದ್ರು ಅಪ್ಡೇಟ್ ಮಾಡಿದರೆ ಬಂದು ಇದು ಮಾಡೋದು.
ಆದರೆ ಅಂಥ ಹಿರಣ್ಯಕಶಿಪುವನ್ನು ಕೂಡ ಭಗವಾನ್ ನರಸಿಂಹನು ತನ್ನ ಉರುಗಳಿಂದ ಛಿದ್ರ ಛಿದ್ರವಾಗಿ ಸೀಳಿ ಹಾಕಿದನು.
ಸರಿ, ಇವ್ರು ಏನಾದರೂ ಅಪ್ಡೇಟ್ ಮಾಡಿದ್ರೆ ತಿಳಿಸ್ತೀನಿ. ಓಕೆ.
ಇದರ ಅರ್ಥ ಭೌತಿಕವಾಗಿ ಶಕ್ತಿಶಾಲಿಯಾದ ಯಾರೂ ಭಗವಂತನ ಸಕ ನಖಶಕ್ತಿಯನ್ನು ಎದುರಿಸಲಾರರು ಎಂಬುದು. ಯಾರೂ ಭಗವಂತನ ಎದುರಿಸಲಿಕ್ಕೆ ಆಗುವುದಿಲ್ಲ. ಅದೇ ರೀತಿಯಲ್ಲಿ ಜಮದಗ್ನಿಯ ತಮ್ಮ ತಮ್ಮ ರಾಜ್ಯಗಳಲ್ಲಿ ಸ್ಥಾಪಿತರಾಗಿದ್ದ ಅವಿಧೇಯರಾದ ಪೃಥ್ವಿಪತಿಗಳನ್ನು ಕೊಲ್ಲುವುದಕ್ಕಾಗಿ ಭಗವತ್ ಶಕ್ತಿಯನ್ನು ಪ್ರದರ್ಶಿಸಿದನು. ಭಗವಂತನ ಶಕ್ತ್ಯಾವೇಶಿಕ ಅವತಾರನಾದ ನಾರದ ಮತ್ತು ಸ್ವಾಂಶ ಅವತಾರನಾದ ವರಾಹ, ಅದೇ ರೀತಿ ಪರೋಕ್ಷವಾಗಿ ಶಕ್ತ್ಯಾವೇಶಿತನಾದ ಭಗವಾನ್ ಬುದ್ಧ ಜನರ ಸಮುದಾಯದಲ್ಲಿ ದೈವಶ್ರದ್ಧೆಯನ್ನು ಹುಟ್ಟಿಸಿದರು. ರಾಮ ಮತ್ತು ಧನ್ವಂತರಿ ಭಗವಂತನ ಕೀರ್ತಿಯನ್ನು ಪ್ರದರ್ಶಿಸಿದರೆ ಬಲರಾಮ, ಮೋಹಿನಿ ಮತ್ತು ವಾಮನ ಭಗವಂತನ ಸೌಂದರ್ಯವನ್ನು ಪ್ರದರ್ಶಿಸಿದರು.
ಈ ಆಯುರ್ವೇದಿಕ ಗ್ರಂಥವನ್ನು ಕೊಟ್ಟಿರುವುದು ಧನ್ವಂತರಿಯರ ಅವತಾರದಲ್ಲಿ ನಾರಾಯಣನು. ದತ್ತಾತ್ರೇಯ, ಮತ್ಸ್ಯ, ಕುಮಾರ ಮತ್ತು ಕಪಿಲರು ಭಗವಂತನ ಆಧ್ಯಾತ್ಮಿಕ ಜ್ಞಾನವನ್ನು ಪ್ರದರ್ಶಿಸಿದರು. ನರ ಮತ್ತು ನಾರಾಯಣ ಋಷಿಗಳು ಭಗವಂತನ ವೈರಾಗ್ಯವನ್ನು ಪ್ರದರ್ಶಿಸಿದರು. ಹೀಗೆ ಭಗವಂತನ ಬೇರೆ ಬೇರೆ ಅವತಾರಗಳು ಪ್ರತ್ಯಕ್ಷವಾಗಿಯೋ ಅಥವಾ ಪರೋಕ್ಷವಾಗಿಯೋ ಆತನ ಬೇರೆ ಬೇರೆ ಲಕ್ಷಣಗಳನ್ನು ಪ್ರದರ್ಶಿಸಿದವು. ಆದರೆ ಭಗವಾನ್ ಆದಿಪುರುಷನಾದ ಕೃಷ್ಣನು ಮಾತ್ರ ದೇವೋತ್ತಮ ಪರಮಪುರುಷನ ಎಲ್ಲ ಲಕ್ಷಣಗಳನ್ನು ಪ್ರದರ್ಶಿಸಿದನು. ಆದುದರಿಂದಲೇ ಆತನು ಬೇರೆಲ್ಲ ಅವತಾರಗಳ ಮೂಲ ಆಕಾರ ಎಂಬುದು ನಿಶ್ಚಿತವಾಗುವುದು. ಗೋಪಿಕಾ ಸ್ತ್ರೀಯರೊಂದಿಗೆ ಕೃಷ್ಣನು ನಡೆಸಿದ ಲೀಲೆಗಳು ಅವನ ಅಂತರಂಗ ಶಕ್ತಿಯ ಅಭಿವ್ಯಕ್ತಿಯಾಗಿವೆ. ಇದೇ ಭಗವಾನ್ ಶ್ರೀಕೃಷ್ಣನು ಪ್ರದರ್ಶಿಸಿದ ಅತ್ಯಂತ ಅಸಾಮಾನ್ಯವಾದ ಲಕ್ಷಣ. ಗೋಪಿಯರೊಂದಿಗೆ ಶ್ರೀಕೃಷ್ಣನು ನಡೆಸಿದ ಲೀಲೆಗಳು ಕೇವಲ ದೈಹಿಕ ಪ್ರೇಮದ ಅಭಿವ್ಯಕ್ತಿ ಎಂಬಂತೆ ಮೇಲ್ನೋಟಕ್ಕೆ ಕಂಡರೂ ಆಧ್ಯಾತ್ಮಿಕ ಅಸ್ತಿತ್ವದ, ಆನಂದದ ಮತ್ತು ಅರಿವಿನ ಅಭಿವ್ಯಕ್ತಿ ಆಗಿವೆ. ಗೋಪಿಯರೊಂದಿಗೆ ಕೃಷ್ಣನ ನಿರ್ದಿಷ್ಟ ಆಕರ್ಷಣೆಯ ಲೀಲೆಗಳನ್ನು ಯಾರೂ ಅಪಾರ್ಥ ಮಾಡಿಕೊಳ್ಳಬಾರದು. ಹತ್ತನೆಯ ಸ್ಕಂದದಲ್ಲಿ ಶ್ರೀಕೃಷ್ಣನ ಆಧ್ಯಾತ್ಮಿಕ ಲೀಲೆಗಳನ್ನು ಭಾಗವತವು ವರ್ಣಿಸುತ್ತವೆ. ಭಗವಾನ್ ಶ್ರೀಕೃಷ್ಣನು ಗೋಪಿಯರೊಂದಿಗೆ ನಡೆಸುವ ಲೀಲೆಗಳಲ್ಲಿ ಆಧ್ಯಾತ್ಮಿಕ ಸ್ವರೂಪವನ್ನು ಅರ್ಥಮಾಡಿಕೊಳ್ಳುವ ಮಟ್ಟಕ್ಕೇರಿಸಲು ಉಳಿದ ಒಂಬತ್ತು ಸ್ಕಂದಗಳಲ್ಲಿ ಭಾಗವತವು ಓದುಗ ಓದುಗನನ್ನು ಸಿದ್ಧಪಡಿಸುತ್ತವೆ. ಕೃಷ್ಣನು ಬೇರೆಲ್ಲ ಅವತಾರಗಳ ಮೂಲ ಆಕಾರ. ಅಧಿಕ ಅಧಿಕಾರವಾಣಿಯಿಂದ ನುಡಿಯುವ ಬೇರೆ ಮೂಲಗಳನ್ನು ಇದೇ ಹೇಳುತ್ತವೆ. ಭಗವಾನ್ ಕೃಷ್ಣನು ಬೇರೆ ಯಾವುದೇ ಮೂಲದ ಅವತಾರವಲ್ಲ. ಅವನ ಪುರುಷಾರ್ಥ ಪುರುಷಾವತಾರದಲ್ಲಿ ಅತ್ಯಂತ ಸತ್ಯದ ಎಲ್ಲ ಲಕ್ಷಣಗಳು ಸಂಪೂರ್ಣವಾಗಿ ಕಾಣಿಸಿಕೊಳ್ಳುತ್ತವೆ. ಭಗವದ್ಗೀತೆಯಲ್ಲಿ ಭಗವಂತನು ಸ್ಪಷ್ಟವಾಗಿ ತನಗಿಂತ ಹಿರಿದಾದ ಅಥವಾ ಸಮಾನವಾದ ಸತ್ಯ ಇನ್ನೊಂದು ಇಲ್ಲದು ಎಂಬುದಾಗಿ ಘೋಷಿಸುತ್ತಾನೆ. ಈ ಕೃಷ್ಣನಿಗಿಂತ ಸ ಸಮಾನವಾದದ್ದು ಇಲ್ಲ, ಕೃಷ್ಣನಿಗಿಂತ ಜಾಸ್ತಿ ಆಗುವ ಜಾಸ್ತಿ ಇರುವ ಶಕ್ತಿಯೇ ಇಲ್ಲ ಈ ಪ್ರಪಂಚದಲ್ಲಿ.
ಶ್ರೀಕೃಷ್ಣನು ತನ್ನ ಹೊರತು ಬೇರೊಂದು ಆಕಾರವನ್ನು ಹೊಂದಿಲ್ಲ ಎಂಬುದನ್ನು ಖಚಿತಪಡಿಸಲು ಸ್ವಯಂ ಎಂಬ ಪದವನ್ನು ಈ ಶ್ಲೋಕದಲ್ಲಿ ವಿಶೇಷವಾಗಿ ಬಳಸಲಾಗಿದೆ. ಬೇರೆ ಅವತಾರಗಳ ಬಗ್ಗೆ ಮಾತನಾಡುವಾಗ ಆಯಾ ಅವತಾರಗಳ ನಿರ್ದಿಷ್ಟ ಕಾರ್ಯಭಾಗವನ್ನು ಗಮನಿಸಿ ಭಗವಾನ್ ಎಂಬ ಪದವನ್ನು ಬಳಸಲಾಗುವುದಾದರೂ ಎಲ್ಲ ಅವತಾರಗಳನ್ನು ಪರಮಪುರುಷ ಎಂದು ಕರೆಯಲಾಗುವುದಿಲ್ಲ. ಈ ಶ್ಲೋಕದಲ್ಲಿ ಬರುವ ಸ್ವಯಂ ಎಂಬ ಪದವು ಪಾರಮ್ಯವು ಸಾರಸರ್ವಸ್ವ ಎಂಬುದನ್ನು ಸೂಚಿಸುತ್ತದೆ. ಸಾರಸ್ವನಾದ ಕೃಷ್ಣ ಅದ್ವಿತೀಯನಾಗಿದ್ದಾನೆ. ಅವನು ತನ್ನನ್ನು ತಾನೇ ಬೇರೆ ಬೇರೆ ಭಾಗಗಳಾಗಿ, ಅಂಶಗಳಾಗಿ ಮತ್ತು ಕಣಿಗಳಾಗಿ ವಿಸ್ತರಿಸಿಕೊಂಡಿದ್ದಾನೆ. ಸ್ವಯಂ ರೂಪ, ಸ್ವಯಂ ಪ್ರಕಾಶ, ತದೇಕಾತ್ಮ, ಪ್ರಭವೇ, ವೈಭವೇ, ವಿಲಾಸ, ಅವತಾರ, ಆವೇಶ ಮತ್ತು ಜೀವ ಇವೇ ಆ ವಿಸ್ತರಣೆಗಳು. ಈ ಎಲ್ಲ ವಿಸ್ತರಣೆಗಳಿಗೂ ಆಯಾ ವ್ಯಕ್ತಿಗಳಿಗೆ ಹೊಂದುವಂಥ ಅನಂತವಾದ ಶಕ್ತಿಯನ್ನು ನೀಡಲಾಗಿದೆ. ಆಧ್ಯಾತ್ಮಿಕ ವಿದ್ಯೆಯಲ್ಲಿ ಪರಿಣತರಾಗಿರುವ ಸರ್ವಸ್ವನಾದ ಕೃಷ್ಣನು ಕೃಷ್ಣನು ಆಧ್ಯಾತ್ಮಿಕವೇತ್ತಗಳ ಪ್ರಮುಖ ಲಕ್ಷಣಗಳನ್ನು ಹೊಂದಿದ್ದಾನೆಂದು ಸೂಕ್ಷ್ಮವಾಗಿ ಪರಿಶೀಲಿಸಿ ನೋಡಿದರೆ, ಭಗವಂತನ ಎಲ್ಲ ವಿಸ್ತರಣೆಗಳು ಮತ್ತು ವಿಸ್ತರಣಾಂಶಗಳು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬಗೆಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಆದರೆ ಶ್ರೀಕೃಷ್ಣನು ಮಾತ್ರ ನೂರಕ್ಕೆ ನೂರು ಲಕ್ಷಣಗಳನ್ನು ಹೊಂದಿರುತ್ತಾನೆ. ಮತ್ತು ಶ್ರೀಕೃಷ್ಣನ ಸ್ವಾಂಶ ವಿಸ್ತರಣೆಗಳಾದ ಸ್ವಯಂ ಪ್ರಕಾಶ, ತದೇಕಾತ್ಮ ಮತ್ತು ಅವತಾರ ಎನಿಸಿಕೊಳ್ಳುವ ಎಲ್ಲ ವಿಷ್ಣು ತತ್ವಗಳನ್ನು ಪ್ರಾದೇಶಿಕ ತೊಂಬತ್ತು ಮೂರು ಆಧ್ಯಾತ್ಮಿಕ ಲಕ್ಷಣಗಳನ್ನು ಹೊಂದಿರುತ್ತವೆ. ಅವತಾರವೂ ಅಲ್ಲದ, ಆವೇಶವೂ ಅಲ್ಲದ, ಅವುಗಳ ಮಧ್ಯಸ್ಥಿತಿಯೂ ಅಲ್ಲದ ಶಿವನು ಹೆಚ್ಚು ಕಡಿಮೆ ಎಂಬತ್ನಾಲ್ಕು ಶತಾಂಶ ಲಕ್ಷಣಗಳನ್ನು ಹೊಂದಿರುತ್ತಾನೆ. ಆದರೆ ಜೀವನದ ಬೇರೆ ಬೇರೆ ಮೆಟ್ಟಿಲುಗಳಲ್ಲಿರುವ ಜೀವಿಗಳಲ್ಲಿ ಗರಿಷ್ಠ ಎಪ್ಪತ್ತೆಂಟು ಶತಾಂಶ ಈ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಜೀವಿಗಳಲ್ಲಿ ಅತ್ಯಂತ ಪರಿಪೂರ್ಣನಾದವನು ಬ್ರಹ್ಮ. ಅವನು ಒಂದು ವಿಶ್ವದ ಪರಮಾಧಿಕಾರಿ. ಆತನು ನೂರಕ್ಕೆ ಎಪ್ಪತ್ತೆಂಟರಷ್ಟು ಲಕ್ಷಣಗಳನ್ನು ಪೂರ್ಣವಾಗಿ ಹೊಂದಿರುತ್ತಾನೆ. ಉಳಿದ ದೇವತೆಗಳು ಇದೇ ಲಕ್ಷಣ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ಹೊಂದಿರುತ್ತಾರೆ. ಮನುಷ್ಯ ಜೀವಿಗಳಿಗಂತೂ ಈ ಲಕ್ಷಣಗಳು ತೀರಾ ಅಲ್ಪ ಪ್ರಮಾಣದಲ್ಲಿವೆ. ಮನುಷ್ಯ ಜೀವಿಯೊಬ್ಬ ಪರಿಪೂರ್ಣತೆಯ ಮಾದರಿಯ ನೆಲೆಯನ್ನು ಹೊಂದಿರುವುದರಿಂದ ನೂರಕ್ಕೆ ಎಪ್ಪತ್ತೆಂಟರಷ್ಟು ಲಕ್ಷಣಗಳನ್ನು ಪೂರ್ಣವಾಗಿ ಸಾಧಿಸುವುದು.
ಈ ಮನುಷ್ಯ ಎಪ್ಪತ್ತೆಂಟು ಹೊಂದಿರ್ತಾರೆ ಲಕ್ಷಣಗಳನ್ನು, ಕೃಷ್ಣ ನೂರು ಹೊಂದಿರ್ತಾನೆ, ಬ್ರಹ್ಮ ಎಂಬತ್ತಾರು ಹೊಂದಿರ್ತಾನೆ, ಮನುಷ್ಯ ಇನ್ನೂ ಕಷ್ಟ ಬಿದ್ದರೆ ತೊಂಬತ್ತಾರು, ನೂರ ಹತ್ತು ಹೊಂದುತ್ತಾನೆ. ಜೀವಿಯುವ ಶಿವ, ವಿಷ್ಣು ಅಥವಾ ಭಗವಾನ್ ಕೃಷ್ಣರಷ್ಟು ಲಕ್ಷಣಗಳನ್ನು ಹೊಂದುವುದು ಅಸಾಧ್ಯ.